ಕೆಂಪು ದಂಟು ಸೊಪ್ಪು ಅಂದರೆ ಇದೆ ನೋಡಿ, ಕೆಂಪು ದಂಟು ಸೊಪ್ಪು ಎಷ್ಟು ಚೆನ್ನಾಗಿದೆ. ಕೆಂಪು ದಂಟು ಸೊಪ್ಪು ಅಂದರೆ ಈ ಸೊಪ್ಪು ಮಾಡಿದಾಗ ಇದೇ ಕಲರ್ ಸಾಂಬಾರು ಬರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬ ಚೆನ್ನಾಗಿರುತ್ತೆ ಇದು ನೋಡಿ.
ಕೊರೆ ನಾ ತೋರಿಸ್ತೀನಿ.
ತೋರ್ಸಮ್ಮ.
ನೋಡಿ.
ಅಲ್ಲೋಗು ಅಲ್ಲೋಗು, ಈ ಕಡೆ ಬಾ, ಸೈಡಿಂದ ಬಾ, ತುಳಿಬಾರ್ದು ಸೊಪ್ಪೆಲ್ಲ. ಹೇಳು, ದಂಟಿನ ಸೊಪ್ಪು.
ನಂಗೆ ಸೊಪ್ಪು ನೋಡಿ.
ನೋಡಿ ಯಾವ ಥರ ಇದೆ.
ನೋಡಿ.
ಚೆನ್ನಾಗಿದೆಯಾ?
ಚೆನ್ನಾಗಿದೆಯಾ?
ಯಾವ ಥರ ಬಂದಿದೆ ಸೊಪ್ಪು ನೋಡಿ.
ನೋಡಿ ಎಷ್ಟು ಕಿತ್ತವೆ ಓನರ್ಗಳು. ಏನು ಮಾಡೋದು?
ಅಲ್ಲಿ ನಿಂತ್ಕೋ, ತೋರಿಸು. ಇಲ್ಲೇ ನಿಂತ್ಕೋ ಸಾಕು. ಈ ಕಡೆ ಬಾ, ಅಲ್ಲಿ ಮುಳ್ಳಿದೆ ನೋಡಿ. ಎಷ್ಟು ಚೆನ್ನಾಗಿದೆ ದಂಟಿನ ಸೊಪ್ಪು.
ನೋಡಿ ದೋಸೆ, ಇದು ದೋಸೆ.
ಇದು ಕೊತ್ತಂಬರಿ.
ದೋಸೆ ಇದು.
ಇವತ್ತು ವೇಸ್ಟ್ ಬಿಡಮ್ಮ, ಅದು ಯಾವುದು ಬೇಡ ಗಿಡ.
ಇದು ಒಳ್ಳೆಯದು ಗಿಡ, ಒಳ್ಳೆಯದು ಹೂವು. ಏನು ಅಗ್ಗೆ ಮಾಡೋದು ಇದು? ಇದು ಹಾಕಂಡೆ ಸಾಂಬಾರು ಕೂತದದು ನೋಡಿ. ಇದು ಹಾಕನ್ನ ಹಾಕನ್ನ ಅಲ್ಲಿ ಮೇಲೆ ಹಾಕೋದು.
ದಂಟು ಸೊಪ್ಪು.
ಸೊಪ್ಪನ್ನು.